ಹಾಯ್ ಹಲೋ ನಮಸ್ತೆ friends, welcome back to the our channel. ನೋಡ್ರಿ, ಇವಾಗ ತಮ್ಮನೇಲಿ ನೋಡಿದಂಗೆ ನಿಮ್ಗೆ ಗೊತ್ತಾಗಿರ್ತೈತಿ ನನ್ನ ಬಾಣಂತನದ ವೀಡಿಯೋನ ನಾನು ಹಾಕತ್ತೀನಿ. ಬ್ಯಾ ನನ್ನ ಬಾಣಂತನ ಯಾವ ಥರ ಆಗತೈತಿ, ಯಾವ ಥರ ಎಲ್ಲ ನಾನು ಬೆಳಗ್ಗೆಯಿಂದ ನೈಟ್ವರೆಗೂ ಯಾವ ಥರ ನನ್ನ ರೊಟೀನ್ ಇರ್ತೈತಿ ಅನ್ನೋದನ್ನು ನಾನು ಶೇರ್ ಮಾಡ್ಕೋಬೇಕಂತ ಶೇರ್ ಮಾಡ್ಕೊಳತ್ತೀನಿ. ನೋಡ್ಬೋದಿಲ್ಲ, ಮಾರ್ನಿಂಗ್ ಎದ್ದ ತಕ್ಷಣ <laughs> ನನ್ನ ರೊಟೀನ್ ಸ್ಟಾರ್ಟ್ ಆಗಿಬಿಟ್ಟದ. ಏನಿಲ್ಲ, ನಂದು ಔಟ್ಫಿಟ್ ಎಲ್ಲ ಏನಂತಂದ್ರೆ ತಲೆ ಕಟ್ಕೋಬೇಕು, ಆಮೇಲೆ ಇದು ಸ್ವೆಟ್ರ್ ಹಾಕೋಬೇಕು, ಯಾವಾಗ್ಲೂ ಎಣ್ಣೆ ಸ್ನಾನ ಮಾಡ್ಕೊ ಮಾಡಿರ್ಬೇಕು, ಹಣೆ ಮೇಲೆ ಏನು ಹಚ್ಕೊಳಂಗಿಲ್ಲ. ಇದೆಲ್ಲಾನು ಇದೆಲ್ಲಾನು ಮಾಡ್ಕೊಂಡ್ರನ ನಮ್ಮ ಅಜ್ಜಿ ಸುಮ್ಮನೆ ಇರ್ತಾಳೆ, ಇಲ್ಲ ಅಂತಂದ್ರೆ ವಟ ವಟ ಅಂತಂದು ಸಾಯಂಕಾಲದವರೆಗೂ ಕೊರಿತಾನೆ ಇರ್ತಾಳಕಿ.
ಹೊತ್ತು ಬರಕತ್ತದ ಕೈಲಿ ಮೈ.
ಫ್ರೆಂಡ್ಸ್, ಇನ್ನು ಎಲ್ಲರೂ ಮನೆಯೊಳಗೂ ಈ ಥರ ಒಬ್ರು ಅಜ್ಜಿ ಇದ್ರಂದ್ರೆ ಪೂರ್ತಿಯಾಗಿ ಬಾಣಂತನ ಮಾಡಿಬಿಡ್ತಾರೆ ನಂಬುದು ಫುಲ್, ಅದನ್ನು ಕಟ್ಕೊ ಇದನ್ನು ಕಟ್ಕೊ ಅಂತಂದು. ನಿಮಗೂ ಆ ಅನುಭವ ಇರ್ತೈತಿ. ಆ ಅನುಭವ ಯಾರ್ಯಾರಿಗೆಲ್ಲ ಆಗೈತಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಆಗೈತಿ. ನಾನು ಫಸ್ಟ್ ಬಾಣಂತನದೊಳಗೂ ಅಜ್ಜಿ ಬಂದಿದ್ರೆ, ಈ ಬಾಣಂತನದೊಳಗೂ ಅಜ್ಜಿ ಬಂದಾರೆ. ಇನ್ನು ಇವ್ರಕ್ಕಿಂತ ನಮ್ಮ ಅಜ್ಜಿ ಅದಾರಲ್ಲ, ನಮ್ಮ ಮಮ್ಮಿ ಮಮ್ಮಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾಡಿಸ್ತಿದ್ರು ಅವರು. ಬಂದು ಒಂದು ವಾರ ಅಷ್ಟೇ ಇದ್ರು ಅವ್ರು. ಇದ್ದ ಕೂಡ್ಲೇನೆ ಸಿಕ್ಕಾಪಟ್ಟೆ ಕಾಡಿಸ್ತಿದ್ರು ಅವ್ರು. ಹೋಗ್ಬಿಡವ್ವ ನೀ ಅಂತಂದು ಕೈ ಮುಗಿದೆ ನಾನು ಒಂದಿನ ಅಂತೂ ಸಿಕ್ಕಾಪಟ್ಟೆ. ಹಂಗೆ ಮಾಡು ಹಿಂಗೆ ಮಾಡು, ನೆಲಕ್ಕೆ ಕಾಲಿಡಬೇಡ, ಸ್ಲಿಪ್ಪರು ಚೂರು ಬಿಚ್ಚಬೇಡ, ತಲೆದ ಒಂದು ಚೂರು ಕಟ್ಕೊಂಡಿದ್ದು ಬಿಚ್ಚಬೇಡ ಅಂತೆಲ್ಲ ಕಾಡಿಸ್ತಿದ್ರು. ಇನ್ನು ಮಮ್ಮಿಗೆ ಹುಷಾರಿರಲಿಲ್ಲ, ಮತ್ತು ಇನ್ನು ನನಗೆ ನಾನು ಕೆಲಸ ಮಾಡತ್ತೇನೆ ಅಂದ್ಬಿಟ್ಟು ಮಮ್ಮಿ ನಾನು ಮಾಡ್ತೇನೆ ಅಂತಂದು ಖುಷಿಯ ಪಾಪುದ ಅಂದ್ರೆ ಅವ್ರ ತಂಗಿದ ಬಟ್ಟೆನ ಮಷಿನ್ಗೆ ಹಾಕತ್ತಾಳ. ನೋಡ್ಬೋದು ಇಲ್ಲಿ. ಖುಷಿ ಅಂತೂ ಈಗೀಗ ಸ್ವಲ್ಪ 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 ಸಣ್ಣ ಸಣ್ಣ ಕಸಬರಿಗೆ ತಂದು ಕಸ ಹೊಡೆಯೋದಾಗಿರಲಿ, ಏನಾದರೂ ಒಂದು ಸಣ್ಣ ಸಣ್ಣ ಕೆಲಸ ಎಲ್ಲ ಮಾಡ್ತಿರ್ತಾಳೆ. ನಾವು ಬಾಂಡೆ ಎಲ್ಲ ತೊಳೆಯತ್ತಿರ್ತೀವಿ ಅಂದ್ರೆ ಅದನ್ನು ಬಂದು ತೊಳೆಯೋದು, ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅಂತ ಬಂದಿರ್ತಾಳೆ. ಹಾಗಾಗಿ ಬಟ್ಟೆನ ನಾನು ಹಾಕ್ತೇನೆ ಅಂತ ಅಂದ್ಬಿಟ್ಟು ಹಾಕತ್ತಾಳೆ. ಇದ್ರೊಳಗೆ ಏನಿಲ್ಲ, ಪಾಪುನ ಬಟ್ಟೆ ಅಷ್ಟು ಅದಾವು, ಚಿಕ್ಕ ಚಿಕ್ಕ ಬಟ್ಟೆ ಇದ್ದವಲ್ಲ, ಹಾಗಾಗಿ ಹಾಕಿದ್ರೆ ಹಾಕಲಿ ಬಿಡು ಅಂತಂದು ಕೊಟ್ಟಿದ್ದೆ ನಾನು. ಒಂಥರ ಖುಷಿ ಅನ್ಸತೈತಿ ಈಕಿ ಕೆಲಸ ಮಾಡೋದು ನೋಡಿ. ಬಟ್ ಮುಂದೆಲ್ಲ ಮಾಡೋಕೆ ಹೋಗಂಗಿಲ್ಲ ಇವರು. ಇವಾಗ ಸಣ್ಣವ್ರು ಇರ್ತಾರಲ್ಲ, ಅವಾಗ ಸಿಕ್ಕಾಪಟ್ಟೆ ಕಾಡಿಸಿ ಕಾಡಿಸಿ ಕೆಲಸ ಮಾಡ್ತಿರ್ತಾರೆ. ನಾವು ಸಣ್ಣವರಿದ್ದಾಗೂ ಇದೇ ಥರನ ಮಾಡ್ತಿದ್ವಿ. ಇನ್ನು ಸ್ವಲ್ಪ ಅಳವೆ ಎಲ್ಲ ಮಾಡ್ಕೊಂಡಿದ್ನಲ್ಲ, ಅದೆಲ್ಲ ರೆಡಿ ಆಗಿತ್ತು. ಇನ್ನು ಇದನ್ನು ಕುಡಿಯೋದು ಒಂದು ದೊಡ್ಡ ಸರ್ಕಸ್ ನನಗೆ ಹೇಳ್ಬೇಕಂತಂದ್ರೆ. ಯಾಕಂತಂದ್ರೆ ಒಂಥರ ಲೊಳೆ ಲೊಳೆ ಇರ್ತೈತಲ್ಲ, ಅದೊಂಥರ ಬಾಯಿ ಒಳಗೆ ಒಂಥರ ಅನಿಸ್ತಿರ್ತದೆ. ಬಟ್ ಕುಡಿಲೇಬೇಕು. ಕುಡಿಯೋದ್ರಿಂದ ಬ್ಯಾಕ್ ಪೇನ್ ಆಗಿರಲಿ, ನಮ್ದು ಮುಂದೆ ಏನೇನು ಸ್ವಲ್ಪ ಏನೋ ಸ್ವಲ್ಪ ಅಡ್ಡಾಡಿದ್ವಿ, ಸ್ವಲ್ಪ ಕುಂತೀವಿ ಅಂದ್ರೆ ಬ್ಯಾಕ್ ಪೇನ್ ಭಾಳ ಬರ್ತಿರ್ತದೆ. ಅದೆಲ್ಲ ಸ್ವಲ್ಪ ಪೇನೆಲ್ಲ ಇದರಿಂದ ಹೋಗ್ತದೆ ಅಂತ ಹೇಳ್ತಿರ್ತಾರೆ ಮಮ್ಮಿ. ಹಾಗಾಗಿ ನಾನು ಏನು ಅವ್ರು ಕೊಡ್ತಾರಲ್ಲ ಅದನ್ನೆಲ್ಲ ಸ್ಟ್ರಿಕ್ಟಾಗಿ ಫಾಲೋ ಮಾಡತ್ತೀನಿ ಒಟ್ಟು ಹೇಳ್ಬೇಕಂತಂದ್ರೆ. ಇನ್ನು ಪಾಪುದ ಆಕೆ ಜೊತೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಆಟ ಆಡ್ಕೊಂಡು ಆಕಿನ್ನೆಲ್ಲ ಸ್ನಾನ ಮಾಡಿಸ್ಕೊಂಡು ಬಂದೆ ಬಂದೆ. ಇನ್ನು ಆಕೆ ಸ್ನಾನ ಮುಗಿಸಿದ ತಕ್ಷಣ ಈ ಥರ ಎಲ್ಲ ಫುಲ್ ಆಕಿ ಬಟ್ಟೆನ ಪ್ಯಾಕ್ ಮಾಡಿಬಿಡ್ತೆ ನಾನು, ಇಲ್ಲ ಅಂತಂದ್ರೆ ನಿದ್ದೆನ ಬರಂಗಿಲ್ಲ ಆಕಿಗೆ. ಇನ್ನು ನಂದು ರುಟೀನ್ ಸ್ಟಾರ್ಟ್. ಇನ್ನು ನಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ಕಾಯಿಸ್ಕೊಳತ್ತಿದ್ದೆ ನಾನು. ಮಾರ್ನಿಂಗ್ ಮತ್ತು ನೈಟ್ ಎರಡೂ ಟೈಮ್ನು ಸ್ನಾನ ಮಾಡ್ತೀನಿ, ಎರಡೂ ಟೈಮ್ನು ಕಾಸ್ಕೋತೀನಿ ನಾನು. ಒನ್ ಟೈಮ್ ತಲೆ ಮೇಲೆ ನೀರು ಹಾಕೊಂಡು ಫುಲ್ ಬಿಸಿ ಬಿಸಿ ನೀರು ತಲೆ ಮೇಲೆ ಹಾಕ್ಕೊಂಡು ಏನು ಸ್ನಾನ ಮಾಡ್ತೇನೆ ನನ್ನ ತಲೆಗೆ.
ಇಲ್ಲದೀನಿ ಬಾ.
ಇನ್ನೊಂದು ಟೈಮ್ ಜಸ್ಟ್ ಸ್ನಾನ ಅಷ್ಟೇ ಮಾಡ್ತೀನಿ. ಇನ್ನೆಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಬಂದ್ಲ ನಮ್ಮ ಮೇಡಮ್ಮ, ನೋಡ್ಬೋದಿಲ್ಲ.
ಕಲೆ ಬರ್ರಿ. ಅದು ಅದ ಹಾಕ, ಡೋರ್ ಹಾಕಿದ್ನ, ನೀ ಒಳಗೆ ಬರ್ರಿ.
ನೋಡು ನೋಡು
ಇಲ್ಲ ಇಲ್ಲ ಇಲ್ಲ, ಈ ಕಡೆ ದೂರ ಈಗ ಇಲ್ಲಿ ಬೆಂಕಿ ಐತಿ, ಈ ಕಡೆ ನಿಲ್ಲ.
ನೋಡು.
ವಾವ್, ವೆರಿ ಗುಡ್ ಸೋನಮ್ಮ, ನೀ ಬಾ ಕ್ಯೂಟ್ ಕ್ಯೂಟ್ ಮಾಡಿದಿ ಎಲ್ಲ, ಹೌದಿಲ್ಲ?
ಹಾಂ
ನಿಲ್ಲ ಒಂದು ನಿಮಿಷ ಈ ಕಡೆ ಹೇಳು. ಕ್ಯೂಟ್ ತೊಂಬಲ್ಲ ನೋಡ್ತೇನೆ. ಖುಷಿ ನೋಡ್ರಿಲ್ಲೇ ಎಷ್ಟು ಚಂದ ಮಾಡಾಳೆ. ಏ ಮ್ಯಾಗ ಏನಿದೆ ಪೇಂಟ್ ಮಾಡಿ ಏನ ಏ ಮ್ಯಾಗ? ಹ್ಞೂ
ಹಾಂ.
ನಿಂಗೇನೋ ಹಾಕ್ಯಾರಲ್ಲ ಇಲ್ಲಿ, ಇಲ್ಲೇನೋ ಹಾಕ್ಯಾರಲ್ಲ ನಿಂಗೆ.
ಹ್ಞೂ. ನನ್ನ ಫಸ್ಟ್
ಹಾಂ, ಸ್ಟಾರ್ ಹಾಕ್ಯಾರ. ಇವನು ವರ್ಕ್ ಕೊಟ್ಟಾರ ನಿಂಗೆ ಹೋಮ್ವರ್ಕ್. ಹ್ಞೂ ಹ್ಞೂ ಗುಡ್ ಗರ್ಲ್. ಪೇಂಟ್ ಹಚ್ಚಂಗಿಲ್ಲ ಇನ್ನ. ಪೇಂಟ್ ಕೊಟ್ಟಾರ ನಿಂಗೆ? ಕೊಟ್ಟಾರ ಪೇಂಟ್? ಹಾಗೆ ಇಲ್ಲ
ಕತ್ತಾರೆ ಹಾಗೆ.
ತೊಂಬರ ನೋಡೋಣ. ಹಂಗಂದ್ರೆ
ನಾನು ಕಾಣಿಸುತ್ತೆ.
ನೀನು ಕಾಸ್ಕೊಳತ್ತೀಯಾ? ಹ್ಞೂ ಮತ್ತೆ ಅಭ್ಯಾಸ ಮಾಡತ್ತೀಯಲ್ಲ, ಎಷ್ಟು ಚಂದ ಬರೆಯತ್ತೈತಿ ವೈದ್ ಗುಂಡಕ್ಕ. ಅಭ್ಯಾಸ ಮಾಡತ್ತಾಳ ಅಭ್ಯಾಸ.
ಫ್ರೆಂಡ್ಸ್, ಇನ್ನು ಎಲ್ರಿಗೂ ಗೊತ್ತಿರ್ತದೆ ಒಂದನೇ ಬಾಣಂತನ ಹೆಂಗಾಗಿರ್ತೈತಿ, ಹಂಗೆ ಎರಡನೇ ಬಾಣಂತನ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಫಸ್ಟ್ನೇ ಮಗು ಕಿರಿಕಿರಿ ಮಾಡ್ತಿರ್ತೈತಿ. ಕಿರಿಕಿರಿ ಅಂತಂದ್ರೆ ನಮಗೆ ಕಿರಿಕಿರಿ ಅನ್ಸಂಗಿಲ್ಲ, ಅದು ನೋಡೋರು ಕಿರಿಕಿರಿ ಅನಿಸ್ತಿರ್ತದೆ. ಆಕೆ ಏನು ಹೇಳ್ತಿರ್ತಾಳೆ ಅದನ್ನೆಲ್ಲ ಮಾಡ್ಬೇಕು. ಅದಾದಮೇಲೆ ಸ್ವಲ್ಪ ಆಕಿದು ಏನಾದ್ರು ಸ್ಕೂಲಿಗೆಲ್ಲ ಹಾಕಿದ್ವಿ ಅಂತಂದ್ರೆ ಅದ್ರದ್ದೆಲ್ಲ ನಮ್ಗೆ ಗೊತ್ತಿರ್ತದೆ. ಆಕಿದು ಏನಾರು ಅಭ್ಯಾಸ ಮಾಡಿಸ್ಬೇಕು. ಅದಾದಮೇಲೆ ಆಕೆ ಏನು ಕೇಳ್ತಿರ್ತಾಳೆ ಅದನ್ನ ಕೊಡ್ಬೇಕು. ಮತ್ತು ಟೈಮ್ ಟು ಟೈಮ್ ಆಕಿ ಒಂದೊಂದು ಸಾರಿ ಮಮ್ಮಿ ಕಡೆ ಊಟ ಮಾಡಿಸ್ಕೋತೀನಿ ಅಂತಂದು ನನ್ನ ಕಡೆ ಬರ್ತಿರ್ತಾಳೆ, ಊಟ ಮಾಡಿಸ್ಬೇಕು. ಹಾಗಾಗಿ ಸ್ವಲ್ಪ ನಮ್ಗೆ ಡಿಸ್ಟರ್ಬೆನ್ಸ್ ಇರ್ತದೆ, ಒಂದನೇ ಪಾಪುವಿಂದ ಡಿಸ್ಟರ್ಬೆನ್ಸ್ ಇರ್ತದೆ, ಅದು ನಮಗೆ ಡಿಸ್ಟರ್ಬೆನ್ಸ್ ಅನ್ಸಂಗಿಲ್ಲ. ಬಟ್ ಬಾಣಂತನಕ್ಕೆ ಡಿಸ್ಟರ್ಬೆನ್ಸ್ ಅನಿಸ್ತಿರ್ತೈತದ. ಇನ್ನು ಖುಷಿದು ಸ್ವಲ್ಪ ಸ್ಕೂಲ್ ಒಳಗೆ ಏನೆಲ್ಲ ಕೊಟ್ಟಿರ್ತಾರಲ್ಲ ಅದನ್ನೆಲ್ಲ ಬಂದು ಆಕಿ ತೋರಿಸೋದು, ಆಕಿದೊಂದು ಮೊದ್ಲಿಕ್ಕಿಂದನೂ ಆಕಿದು ರೂಢಿ. ಇನ್ನು ಹಂಗೆ ಮತ್ತು ಪಾಪುಗೆ ಸ್ವಲ್ಪ ನಾನೆಲ್ಲ ಬೆ ಇದನ್ನು ಬೆಂಕಿ ಮಾಡುವಷ್ಟೊತ್ತಿಗೆ ಪಾಪು ಮಲಗಿಬಿಟ್ಟಿದ್ಲು. ಹಾಗಾಗಿ ಆಕಿನ ನಾ ಎಲ್ಲ ಕಾಸ್ಕೊಂಡು ಅದಾದಮೇಲೆ ಪಾಪುನ ಸ್ವಲ್ಪ ಎಬ್ಬಿಸ್ಕೊಂಡು ಆಕಿಗೆ ಊದೆಲ್ಲ ಹಾಕಿದ್ವಿ ನಾವು.
ಇದು ನಮ್ಗೆ ಸ್ನಾನ ಮಾಡಿದ ತಕ್ಷಣ ಊದು ಹಾಕೋದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಮತ್ತು ನನಗೂ ಊದಂದ್ರೆ ಭಾಳ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ನನಗೆ. ಇನ್ನು ಅದಾದಮೇಲೆ ಬೇಬಿದು ಇನ್ನು ಮಧ್ಯಾಹ್ನ ಎಲ್ಲ ಅದಾದಮೇಲೆ ಮಲ್ಕೊಂಬಿಟ್ಟೆ ನಾನು. ಸ್ವಲ್ಪ ಹೊತ್ತು ಆರಾಮ್ ಸಾಯಂಕಾಲದವರೆಗೂ ಮಲ್ಕೊಂಬಿಡ್ತೀನಿ. ಇನ್ನು ಸಾಯಂಕಾಲ ಐದು ಗಂಟೆ ಆತಂದ್ರೆ ಮತ್ತೆ ಸ್ಟಾರ್ಟ್ ರೀ ನಮ್ದು. ಸ್ವಲ್ಪ ಏನಾದರೂ ಹಾಲದು ಕುಡೋದು, ಅದಾದಮೇಲೆ ಸ್ವಲ್ಪ ಏನಾದರೂ ಟೋಸ್ಟ ಇಲ್ಲ ಅಂತಂದ್ರೆ ಹೆಲ್ದಿ ಆಗಿರುವಂಥದ್ದು ಏನಾದರೂ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮತ್ತೆ ನೀರು ಕಾಯಿಸೋದು, ಮತ್ತು ಸ್ನಾನ, ರಾತ್ರಿದು ಮತ್ತೆ ಸ್ನಾನ ಎಲ್ಲ ಮಾಡ್ಕೋಬೇಕಲ್ಲ. ಹಾಗಾಗಿ ಮತ್ತೆ ಶುರು ಆಗ್ತೈತೆ ನಮ್ದು ಐದು ಗಂಟೆ ಆದಮೇಲೆ ಮತ್ತೆ ಸ್ಟಾರ್ಟ್ ಆಗ್ಬಿಡ್ತೈತಿ. ಹಾಗಾಗಿ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಬಟ್ ನಾವೇನೋ ಆರಾಮಾಗಿ ಮಲ್ಕೊಳ್ಳೋದು, ಆರಾಮಾಗಿ ತಿನ್ನೋದು ಅನ್ನೋದು ಮಾಡ್ತಿರ್ತೀವಿ. ಬಟ್ ಬಾಣಂತನ ಮಾಡ್ತಿರ್ತಾರಲ್ಲ ಅವ್ರಿಗೆ ಭಾಳ ಹೆವಿ ಕಷ್ಟ ರೀ ಇದು ಹೇಳ್ಬೇಕಂತಂದ್ರೆ. ಮತ್ತು ಅವ್ರದ್ದೆಲ್ಲ ಕೆಲಸ, ಒಂದು ಕೆಲಸ ಮುಗೀತನ್ನೋ ಅಷ್ಟೊತ್ತಿಗೆ ಮತ್ತೆ ನಮಗೆ ನಾಷ್ಟ ಮಾಡ್ಕೊಡ್ಬೇಕು, ಊಟ ಮಾಡ್ಕೊಡ್ಬೇಕು, ಅದಾದಮೇಲೆ ಮತ್ತೆ ನೀರು ಇಡ್ಬೇಕು. ಏ ಸ್ವಲ್ಪ ಜಾಸ್ತಿ ಒಂದು ಮೂರು ತಿಂಗಳವರೆಗೇನು ಭಾಳ ತ್ರಾಸ ಆಗ್ತೈತಿ ಹೇಳ್ಬೇಕಂತಂದ್ರೆ. ಹಳ್ಳಿ ಲೆವ ಹಳೆ ಹಳೆ ಪದ್ಧತಿ ಒಳಗೆ ಮಾಡಿಸ್ಕೋಬೇಕಂದ್ರೆ ಭಾಳ ತ್ರಾಸ ಐತ್ರಿ. ಇಲ್ಲ ಅಂತಂದ್ರೆ ಈಗಿನ ಪದ್ಧತಿ ಅಷ್ಟೇನಿಲ್ಲ, ಜಾಸ್ತಿ ಆರಾಮಾಗಿ ಎಲ್ಲ ತಿಂತಾರೆ, ಎಲ್ಲ ಇದನ್ನು ಮಾಡ್ತಾರೆ, ಅಡ್ಡಾಡ್ಕೊಂಡಿರ್ತಾರೆ. ನಾವೆಲ್ಲ ಆ ಥರ ಅಡ್ಡಾಡಂಗಿಲ್ಲ ರೀ. ಹಾಗಾಗಿ ನಮ್ದು ಸ್ವಲ್ಪ ಜಾಸ್ತಿ ತ್ರಾಸ ಆಗ್ತಿರ್ತೈತಿ ಮಾಡೋರಿಗೆ. ಮತ್ತು ಇನ್ನು ಪಾಪುನ ಸ್ನಾನ ಮಾಡಿಸ್ಬೇಕಲ್ಲ, ಪಾಪುನಂತೂ ಒನ್ ಅವರ್ ಆರಾಮಾಗಿ ಮಸಾಜ್ ಮಾಡಿಬಿಟ್ಟು, ನಮ್ದೇನು ಮಸಾಜ್ ಇರಂಗಿಲ್ಲ, ಎಣ್ಣೆ ಆಯಿಲ್ ಅದು ಎಲ್ಲ ಹಚ್ಕೊಂಡು ಅರಿಶಿನ ಹಚ್ಕೊಂಡು ಮಾಡ್ಬೋದು ನಾವು. ಬಟ್ ಪಾಪುದ ಸ್ವಲ್ಪ ಜಾಸ್ತಿ ಹೊತ್ತು ಮಸಾಜ್ ಮಾಡಬೇಕಲ್ಲ, ಭಾಳ ಟೈಮ್ ಹಿಡಿತದ ನೋಡ್ಬೋದು ಇಲ್ಲಿ. ಇನ್ನು ಒಬ್ಬೊಬ್ಬರು ಇದನ್ನು ನೀವು ನೀವು ಕಮೆಂಟ್ ಮಾಡಿ ಹೇಳ್ಬೇಕು ನನಗೆ. ಒಬ್ಬೊಬ್ರು ಏನು ಮಾಡ್ತಿರ್ತಾರಂತಂದ್ರೆ ಪಾಪು ಬ್ರಸ್ಟ್ ಒಳಗೆ ಎದೆ ಒಳಗೆ ಮಿಲ್ಕ್ ಎಲ್ಲ ಇದಾಗಿ ಸ್ಟೋರ್ ಆಗಿರ್ತಾವಲ್ಲ, ಅದನ್ನೆಲ್ಲ ತೆಗಿ ಹೊರಗೆ ಸ್ವಲ್ಪ ಒತ್ತಿ ಒತ್ತಿ ಹೊರಗೆ ತೆಗಿತಿರ್ತಾರೆ. ಅದೆಲ್ಲ ತೆಗಿಯೋದು ನಮಗೆ ಅಷ್ಟೇ, ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಯೂಟ್ಯೂಬ್ ಒಳಗೆ ಏನು ಸರ್ಚ್ ಮಾಡಿ ನೋಡಿಲ್ಲ ನಾನು. ಬಟ್ ಒಬ್ಬೊಬ್ರು ಯೂಟ್ಯೂಬ್ ಒಳಗೆ ವೀಡಿಯೋ ನೋಡ್ತಿರ್ತೇನಲ್ಲ, ಒಬ್ಬೊಬ್ರು ಆ ಥರ ತೆಗಿತಿರ್ತಾರೆ. ಮತ್ತು ಮಮ್ಮಿನೂ ಫಸ್ಟ್ ಟೈಮ್ ನಮ್ಮ ಮಮ್ಮಿನೂ ಈ ಥರ ತೆಗಿಬೇಕಂತ ಎದೆ ಎಲ್ಲ ನೋವು ಬರ್ತಾವಂತ, ಮುಂದೆಲ್ಲ ಗಂಟಾಗ್ತಾವಂತಂತ ಅಂದ್ಬಿಟ್ಟು ತೆಗ್ದಿದ್ರೆ. ಆಮೇಲೆ ನಾನು ಬಾ ಬೇಡ, ಸುಮ್ಮನೆ ನೋವಾಗ್ತೈತೆ ಅವರಿಗೆ, ಸುಮ್ಮನೆ ನೋವಾಗ್ತೈತಿ ಅದೆಲ್ಲ ಯಾಕೆ, ಮತ್ತು ಹಂಗಿದ್ದಿದ್ರೆ ಹಾಗೆಲ್ಲ ಮುಂದೆ ಪ್ರಾಬ್ಲಮ್ ಆಗುವಂಗಿದ್ದಿದ್ರೆ ಡಾಕ್ಟ್ರ್ ಹೇಳಿ ಕಳಿಸ್ತಿದ್ರಲ್ಲ, ಈ ಥರ ತೆಗೀರಿ ಈ ಥರ ಮಾಡಿರಿ ಅಂತಂದು ಅಂತಂದು ಮಮ್ಮಿಗೆ ಹೇಳಿದೆ ನಾನು. ಅದಾದಮೇಲೆ ಹೋಗಲಿ ಬಿಡವಾ ಅಂತಂದು ಬಿಟ್ಬಿಟ್ರು ಅವ್ರು. ಏನು ಅಷ್ಟು ಜಾಸ್ತಿ ರಿಸ್ಕ್ ರಿಸ್ಕ್ ತೊಗೊಂಡು ಏನೂ ಮಾಡೋಕೆ ಹೋಗಲಿಲ್ಲ. ಇನ್ನು ನೋಡ್ಬೋದು ಎಷ್ಟು ಖುಷಿ ಖುಷಿಯಾಗಿ ಎಂಜಾಯ್ ಮಾಡತ್ತಾಳಂದ್ರೆ ಈಕಿ. ಎಣ್ಣೆ ಸ್ನಾನ ಮಾಡಿ ಮಾಡಿಸಿದ್ರೆ ಸಾಕು, ಆರಾಮಾಗಿ ಮಾಡ್ತಾಳೆ ಖುಷಿ ಖುಷಿಯಾಗಿ. ಮತ್ತು ಸೋಪೆಲ್ಲ ಹಚ್ಕೋ ಹಚ್ಕೊಳ್ಳೋದನ್ನು ಆರಾಮಾಗಿ ಹಚ್ಕೋತಾಳೆ, ಅಷ್ಟೇನು ನಮಗೆ ತ್ರಾಸು ಕೊಡೋಂಗಿಲ್ಲ ಈಕಿ, ಇಷ್ಟಪಟ್ಟು ಮಾಡ್ತಿರ್ತಾಳೆ. ಹಾಗಾಗಿ ಆರಾಮಾಗಿ ನಾವು ಮಸಾಜ್ ಮಾಡ್ತೀವಿ, ಒನ್ ಅವರ್ ಆರಾಮಾಗಿ ಮಸಾಜ್ ಮಾಡ್ತಾಳೆ ಮಮ್ಮಿ.
ಎಷ್ಟು ನೋಡ್ತೀವಾ ಜಾನ್ವರಿ ಶೂ ಮಾಡ್ಕೊಂಡ್ ಕ್ಯಾಸ್ ಹೆಂಗ್ ಮಾಡತ್ತಾಳ ನೋಡಿ ಎಷ್ಟು ಕುಳ್ಳಿ ಕುಳ್ಳಿ. ಹ್ಮ್ ಹಿಂಗೊಂದ್ ಹಿಂಗ್ ಮಂಗ್ಬೇಕಂದ್ರು ಕಾಣ್ತಿರ್ತಾ.
ಕೆಳಗೆ ಹೋಗ್ಬೇಡ ಮುಂದೆ ಜಾನು, ಹೋಗ್ಬೇಡಮ್ಮ. ಎಷ್ಟೊತ್ತು ನಾನು ಪೂರ್ತಿ ದಾರದಲ್ಲಿ ಒಂದು ಹಿಂಗೆ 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 ಮಾಡಿ ಉಲ್ಟಾ ಮಾಡಿ ಉಲ್ಟಾ ಅಲ್ಲಿ.
ಬಿಡ
ವಾವ್.
ಹೋಲ್ ಬಿಡ ಬಂಗಾರ ನೀನು, ವಾರವ ನೀನು. ಇವತ್ತೇನು ಮಸ್ತ್ ಆತ್ ನೋಡುವ. ಹೋಗ್ಲಿ ಬಿಡ ಬಂಗಾರ ನೀ,
ಹ್ಞೂ
ಹೋಗ್ಲಿ ಬಿಡ, ಹೋಗ್ಲಿ ಬಿಡ ಬಂಗಾರ ನೀನು.
ಹ್ಞೂ ಹ್ಞೂ ಹಾಂ,
ಹಾಂ.
ಅಷ್ಟೊಂದು ಏನು ಸುಡಂಗಿಲ್ಲ ಇವ, ಸುಮ್ಮನೆ ಅದಾವ ನೋಡಕ್ಕೆ.
ಇಲ್ಲ. ಹ್ಞೂ.
ಹೋತಮ್ಮ. ಹ್ಞೂ ಇನ್ನು ಪಾಪುನೆಲ್ಲ ಸ್ನಾನ ಮಾಡಿಸಿ ಈಕೆ ನೀಟಾಗಿ ಸುತ್ತಿ ಮಲಗಿಸಿದೆ ನಾನು. ನೀಟಾಗಿ ಸುತ್ತಿದ್ರೆ ಮಲ್ಕೋತಾಳೆ, ಇಲ್ಲ ಅಂತಂದ್ರೆ ಸ್ವಲ್ಪ ಕಿರಿಕಿರಿ ಮಾಡ್ತಿರ್ತಾಳೆ. ಹಾಗಾಗಿ ಈಕೆ ನೀಟಾಗಿ ಸುತ್ತಿ ಮಲ್ಕ್ ಮಲ್ ಮಲಗಿಸಿದ್ರೆ ನನಗೆ ಸ್ವಲ್ಪ ಕಾಯಿಸ್ಕೊಳಕೋದು ಎಲ್ಲ ಟೈಮ್ ಸಾಲ್ತದೆ. ಹಾಗಾಗಿ ಸುತ್ತಿ ಮಲಗಿಸಿದೆ. ನೋಡ್ಬೋದು ಇಲ್ಲಿ ನಾನು ಒಂದು ದೀಡ್ ತಿಂಗಳು ತನಕ ಅರಿಶಿನ ಮತ್ತು ಎಣ್ಣೆನ ಹಚ್ಕೋತೇವೆ ನಾವು. ಅರಿಶಿನ ಎಣ್ಣೆ ಎರಡು ಮಿಕ್ಸ್ ಮಾಡಿಬಿಟ್ಟು ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡ್ತೀವಿ. ಅದಾದಮೇಲೆ ಯೂಶ್ವಲಿ ಇದು ಏನು ಕುಪ್ಪಡಿಗೆ ಅಂತಾರೆ ನಮ್ಮ ಸೈಡ್, ಇದಕ್ಕೆ ಕುಪ್ಪಡಿಗೆ ಅಂತಂತಾರೆ, ಇಲ್ಲ ಅಂತಂದ್ರೆ ಬೆಂಕಿ ಕಾಯಿಸ್ಕೋದಂತಾರೆ. ಇದನ್ನು ಮಾತ್ರ ಪೂರ್ತಿ ಇದು ಬೆಂಕಿ ಎಲ್ಲ ಆರೋವರೆಗೇನು ಕಾಯಿಸ್ಕೋದೆ. ಇನ್ನು ನೋಡ್ಬೋದಿಲ್ಲ, ಇದು ಹೊರಸ್ಲ, ಇದು ಹೊರಸ್ಲದ ಮೇಲೆ ಮಲಗಿಬಿಟ್ಟು ಇಡೀ ಫುಲ್ ಬಾಡಿನೆಲ್ಲ ಆರಾಮಾಗಿ ಎಣ್ಣೆ ಸ್ನಾನ ಮಾಡಿರ್ತೀವಲ್ಲ ಕಾಯಿಸ್ಕೊಳ್ಳೋದು. ಅಷ್ಟೇನು ಬಿಸಿ ಹತ್ತಂಗಿಲ್ಲ, ಎಣ್ಣೆ ಸ್ನಾನ ಮಾಡಿದ್ರಿಂದ ಬಿಸಿ ಹತ್ತಂಗಿಲ್ಲ. ಅದಾದಮೇಲೆ ಕಾಯಿಸ್ಕೊಂಡಾದ್ಮೇಲೆ ಸ್ವಲ್ಪ ತಲೆಗೆ ಮತ್ತು ಮೈಗೆಲ್ಲ ಊದು ಹಾಕೋತೀವಿ ನಾವು. ಈ ಥರ ಊದು ಹಾಕೋದಂತಂದ್ರೆ ನನಗಂತೂ ಭಾಳ ಇಷ್ಟ ಆಗ್ತೈತಿ. ಇದು ಊದಿನ ಸ್ಮೆಲ್ ಅಂದ್ರೆ ನಂಗೆ ಭಾಳ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ ನಾನಂತೂ ಇಷ್ಟಪಡ್ತೇನಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ. ಹೇರ್ಸಿಗೆಲ್ಲ ಹಾಕೋಬೇಕು, ಈ ಥರ ಎಲ್ಲ ಹಾಕೋತೀನಿ. ಅದಾದಮೇಲೆ ಪಾಪುಗೂ ಹಾಕಿರ್ತೀವಿ. ಖುಷಿಗೂ ಅಷ್ಟು, ನನ್ನ ಖುಷಿ ಬಾಣಂತನದೊಳಗೂ ಅಷ್ಟೆ ಖುಷಿಗೆ ಸಿಕ್ಕಾಪಟ್ಟೆ ರೂಢಿ ಮಾಡಿಬಿಟ್ಟಿದ್ನಿ. ಆಕಿ ಸಾಯಂಕಾಲ ಹಾಕಲಿಲ್ಲ ಅಂತಂದ್ರೆ ಮಲ್ಕೊಳತಿರ್ಲಿಲ್ಲ, ಅಷ್ಟು ಸ್ಮೆಲ್ ಇಷ್ಟಪಡ್ತಿದ್ಲಕ್ಕಿ. ಹಾಗಾಗಿ ಆಕೆಗೂ ರೂಢಿ ಮಾಡಿದ್ದೆ. ಆಕೆಗೂ ಸ್ವಲ್ಪ ಜಾಸ್ತಿ ನಮ್ಮ ಮನೆಯೊಳಗೆಲ್ಲ ನಾವು ಹಾಕ್ತೀವಿ, ಹಾಗಾಗಿ ಜಾಸ್ತಿ ರೂಢಿ. ಇನ್ನು ಬೇಬಿಗೂ ಯಾಕೆ ಮಲಗಿದ್ಲ, ಆದ್ರೂ ಸ್ವಲ್ಪ ಎಬ್ಬಿಸ್ಕೊಂಡು ಕರ್ಕೊಂಬಂದು ಆಕೆಗೂ ಊದು ಹಾಕಿದೆ ನಾನು. ಡೈಲಿ ಹಾಕಿ ಮಲಗಿಸ್ಲಿಲ್ಲ ಅಂತಂದ್ರೆ ಒಂಥರ ಏನೋ ಕಂಪ್ಲೀಟ್ ಅನ್ಸಂಗಿಲ್ಲ ನನಗೆ. ಹಾಗಾಗಿ ಆಕೆಗೂ ಹಾಕಿದೆ ನಾನು. ಹಾಕಿದಾದಮೇಲೆ ಇನ್ನು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ತಿರ್ತೈತಿ. ಹೇಳ್ಬೇಕಂತಂದ್ರೆ ಇದೆಲ್ಲ ಮುಗು ಮುಗಿಸೋ ಅಷ್ಟೊತ್ತಿಗೆ ಹೊಟ್ಟೆ ಫುಲ್ ಹಸಿವು ಆಗಿರ್ತೈತಿ. ಇನ್ನು ಅಡ್ಗೆ ಮಮ್ಮಿ ಅಡ್ಗೆ ಮಾಡಿರ್ತಾರೆ. ಊಟ ಅಂತೂ ರೆಡಿ ಆದ ಕೂಡಲೇ ಬಿಸಿ ಬಿಸಿ ಆಗಿದ್ದು ತಿನ್ಬೇಕು. ಹಾಗಾಗಿ ಇನ್ನು ಸ್ವಲ್ಪ ಬಿಸಿನೀರೆಲ್ಲ ಕಾಯಿಸ್ಕೋದ ಮತ್ತು ಊಟ ಸ್ವಲ್ಪ ಬಿಸಿ ಬಿಸಿ ಅಂದು ಮಾಡ್ಕೋಬೇಕಲ್ಲ. ಹಾಗಾಗಿ ಮಮ್ಮಿ ನಾ ಇದು ಎರ್ಕೊಂಡೆ ಇದೆಲ್ಲ ಕಾಯಿಸ್ಕೋ ಅಷ್ಟೊತ್ತಿಗೆ ಪಾಪುನೆಲ್ಲ ಮಲಗಿಸೋ ಅಷ್ಟೊತ್ತಿಗೆ ಮಮ್ಮಿ ಊಟ ರೆಡಿ ಮಾಡಿರ್ತಾರೆ. ಊಟ ಮಾಡ್ಬೇಕಿನ್ನು. ಮಾರ್ನಿಂಗ್ ಒಂದು ನೈಟಿಗೆ ಒಂದು ಎಗ್ ತಿಂತಿರ್ತೇನೆ ನಾನು. ಇವಾಗ ಒಂದು ಎಗ್ ತೊಗೊಂಡೆ ನೋಡ್ಬೋದು ಇಲ್ಲೇ. ಇಷ್ಟು ನೋಡಿರಿ, ಚಪಾತಿ ಇಲ್ಲ ಅಂತಂದ್ರೆ ರೈಸ, ಇಲ್ಲ ಅಂತಂದ್ರೆ ಬಿಸಿ ಬಿಸಿ ರೊಟ್ಟಿ ಈ ಥರ ಎಲ್ಲ ತಿಂತೇನೆ ನಾನು. ಸ್ವೀಟ್ ಜಾಸ್ತಿ ತಿನ್ಬೇಕಂತಾರೆ, ಸ್ವೀಟ್ ಸ್ವಲ್ಪ ನಂಗೆ ಹೋಗಂಗಿಲ್ಲ, ಹಾಗಾಗಿ ಸ್ವಲ್ಪ ಖಾರ ತಿನ್ನತ್ತೀನಿ. ಖಾರ ಅಂತಂದ್ರೆ ಹಸಿ ಖಾರ ತಿನ್ನಂಗಿಲ್ಲ ರೀ, ಕೆಂಪು ಖಾರ ಇರ್ತದಲ್ಲ ಅದನ್ನು ತಿನ್ಬೋದು. ಇನ್ನು ಖುಷಿ ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಖುಷಿ ನೋಡ್ಬೋದು. ಇಲ್ಲೇ ಊಟ ಮಾಡಕ್ಕಂತ ಹೋಗೇನಿ, ಇದನ್ನೆಲ್ಲನೂ ತೆಗೆದು ನನ್ನ ಬಟ್ಟೆನ ನೀಟಾಗಿ ಮಡಚಿಟ್ಟಿಲ್ಲ ನೀವು ಅಂದ್ಬಿಟ್ಟು ನೀಟಾಗೆ ಹರ್ವಾಕತ್ಬಿಟ್ಟ <laughs> ನೋಡ್ಬೋದು ಇಲ್ಲಿ.
ಸೋನಿ, ಅವ್ನ ಯಾಕೆ ಕೀಳಾತಿಲಿ ಖುಷಿ?
ಈಕೆಂತರೂ ಈಗೀಗಂತೂ ಸಿಕ್ಕಾಪಟ್ಟೆ ತರಲೆ ಮಾಡತ್ತಾಳ. ಮೊದಲೆಲ್ಲ ಹಂಗೆ ಇರಲಿಲ್ಲ, ಈಗ ಈ ಪಾಪು ಹುಟ್ಟಿದ ಮೇಲಂತೂ ಸಿಕ್ಕಾಪಟ್ಟೆ ಜಲಸಿಕ್ಕಿಗೆ, ಹಂಗಾಗಿ ಈ ಥರ ಎಲ್ಲ ಮಾಡ್ತಿರ್ತಾಳೆ. ಇನ್ನು ಇವನ್ನೆಲ್ಲ ಮಮ್ಮಿ ಮಡಚ್ಬೇಕಲ್ಲ ಏನೋ ಪಾಪ. ನಾ ಬರೋ ಅಷ್ಟೊತ್ತಿಗೆ ನಾನು ಹೊಡೆದಿದ್ದಿಲ್ಲ, ಹರಿವು ಬಿಟ್ಟಾಳೆ ಎಲ್ಲನೂ. ಹೇಳ್ಬೇಕಂತಂದ್ರೆ ಈಕಿ ಮ್ಯಾಲ ಸಿಟ್ಟು ಬರ್ತಿರ್ತೈತಿ, ಆದ್ರೆ ಹೊಡಿಬಾರ್ದು ಪಾಪ ಅಂತಂದು ಬಿಡ್ತೇವೆ ನಾವು.
ಯಾಕೆ ಕಿತ್ತೆ ಅವನ್ನೆಲ್ಲ?
ಮಮ್ಮಿನೂ ಅಷ್ಟು ಹೊಡಿಸೇ ಕೊಡೋಂಗಿಲ್ಲ, ಇಷ್ಟೆಲ್ಲ ಮಾಡಿದ್ರು ಇರಲಿ ಬಿಡು ನಾ ಮಾಡ್ತೇನೆ ಅಂತಂದು ಮಾಡ್ತಿರ್ತಾರೆ.
ಆ ಹಂಗಂದ್ರ
ಅವ್ರಿಗಂತೂ ಸ್ವಲ್ಪ ಬೇಸರನ ಇರಂಗಿಲ್ಲ. ಹಾಗಾಗಿ ನಾನು ಸುಮ್ಮನೆ ಅದೇ ಯಾಕೆ ಹರಿವಿದ್ರೆ ಹರಿಲಿ ಬಿಡು ಅಂತಂದು.
ಹಂಗಂದ್ರೆ ಮಡಿಚಿ ಮಡಿಚಿಡ್ತಿ?
ಮಡಿಸಿದ್ದೇನೆ ಹಂಗಾಗ್ತೈತಿ.
ಹ್ಞೂ
ಮಡಿಸಿದ್ದೇನೆ ಅಂದ ಮಡಿಸಿದ್ದೇನೆ, ಮಡಿಸಿ ಮಡಿಸಿ ಮಡಿಸಿದ್ದೇನೆ.
ಹ್ಞೂ ಹ್ಞೂ ಮಡಿಚಿಡು.